ಫಸ್ಟು ಬಂದಿದೆ ಮಿನಿ ಗಾಡಿ ಸೆಗ್ಮೆಂಟಲ್ಲಿ VST ಟ್ರ್ಯಾಕ್ಟರ್ಸೇ. ಸರ್, ಸಬ್ಸಿಡಿ ನಮ್ಮಲ್ಲಿ 18 HPಯಿಂದ ಹಿಡಿದು 27 HPವರೆಗೂ ಸಬ್ಸಿಡಿ ಇದೆ. VSTಯಲ್ಲಿ ಬಂದುಬಿಟ್ಟು R series ಮತ್ತು 9 ಸೀರೀಸ್ ಅಂತ ಎರಡು ಸೀರೀಸ್ ಬರುತ್ತೆ. ಈಗ ಲೇಟೆಸ್ಟ್ ವರ್ಷನ್ ಬಿಟ್ಟಿರೋದು. ವೀಲ್ ಬೇಸ್ ಬಂದುಬಿಟ್ಟು 3 ಅಡಿ 8 ಇಂಚ್ ಬರುತ್ತೆ. ಮತ್ತು ಬಂದುಬಿಟ್ಟು ನಿಮಗಿದು ಸಿಂಕ್ರೋಮೆಶ್ ಗೇರ್ ಬಾಕ್ಸ್, ಗೇರ್ ಬಾಕ್ಸ್ ಬಂದುಬಿಟ್ಟು ಕಂಪ್ಲೀಟ್ ಸಿಂಕ್ರೋಮೆಶ್. ಒಂದು ಪಿನ್ನು ಕೂಡ ನಿಮಗೆ ಇಲ್ಲಿಟ್ಟರು ಕೂಡ ನಿಮಗೆ ವೈಬ್ರೇಷನ್ ಆಗಲ್ಲ ಗಾಡಿ. ನೀವು ಟೈರನ್ನು ನೀವು ಡಿಸ್ಕ್ ಚೇಂಜ್ ಮಾಡಿ ಉಲ್ಟಾ ಹಾಕೊಳ್ಳೋ ಆಪ್ಷನ್ ಇದೆ. ಚೇಂಜ್ ಮಾಡಿದ್ರೆ ನಿಮಗೆ 4 ಅಡಿ 6 ಇಂಚ್ ಬರುತ್ತೆ. ಲಿಫ್ಟ್ ಬಂದುಬಿಟ್ಟು ನಿಮಗೆ 1265 kg ನಿಮಗೆ ಲಿಫ್ಟಿಂಗ್ ಕೆಪಾಸಿಟಿ ಇದೆ. ಬೆನಿಫಿಟ್ ಏನಪ್ಪ, ನಿಮಗೆ 5 ಇಯರ್ಸ್ ಕಂಪ್ನಿ ವಾರಂಟಿ ಕೊಡ್ತಾ ಇದೆ. ಸರ್, ಇದು ಬಂದುಬಿಟ್ಟು VST tractor. ಇದು 9 ಸೀರೀಸ್ ಅಂತ ಈಗ ಲೇಟೆಸ್ಟ್ ವರ್ಷನ್ ಬಿಟ್ಟಿರೋದು. VSTಯಲ್ಲಿ ಬಂದುಬಿಟ್ಟು R series ಮತ್ತು 9 ಸೀರೀಸ್ ಅಂತ ಎರಡು ಸೀರೀಸ್ ಬರುತ್ತೆ. ಇದು ಅದರಲ್ಲಿ 18 HPಯಿಂದ ಹಿಡಿದು ಇದರಲ್ಲಿ 29 HP ತನಕ ಟ್ರ್ಯಾಕ್ಟರ್ಸ್ ಇದೆ. 18ರಿಂದ 27 HPವರೆಗೂ ನಿಮಗೆ VST engine ಮತ್ತು ಮಿತ್ಸುಬಿಷಿ ಇಂಜಿನ್ ಬರ್ತದೆ. 29 HPಯಲ್ಲಿ ನಿಮಗೆ ಯಾನ್ಮಾರ್ ಇಂಜಿನ್ ಬರುತ್ತೆ, ಆಯಿತಾ? ಇದರಲ್ಲಿ ಪ್ರಾಡಕ್ಟ್ಸ್ ಬಂದುಬಿಟ್ಟು ನಾವು ಇಲ್ಲಿ ಇಟ್ಟಿರೋದು ಇದರೊಳಗೇ 32 ಇಟ್ಟಿದ್ದೀವಿ 4 ವೀಲು ಮತ್ತು 32 2 ವೀಲ್ ಇಟ್ಟಿದ್ದೀವಿ. ಇದು ಬಂದುಬಿಟ್ಟು 2 ವೀಲು, ಅಡಿಕೆ ತೋಟಕ್ಕೆ ಸುಲಭವಾಗಿ ಕಟ್ಟಾಗುವಂಥ ಗಾಡಿ. ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಇದು ವೀಲ್ ಬೇಸ್ ಬಂದುಬಿಟ್ಟು 3 ಅಡಿ 8 ಇಂಚ್ ಬರುತ್ತೆ, ಆ ಕಡೆ ಈ ಕಡೆಯಿಂದ ಈ ಕಡೆಗೆ 3 ವೀಲು. ಆಮೇಲೆ ಇದು ವೆಯ್ಟ್ಲೆಸ್ ಗಾಡಿ ಅಂತಲೇ ನಾವು ಹೇಳ್ತೇವೆ, ವೆಯ್ಟ್ಲೆಸ್ ಟ್ರ್ಯಾಕ್ಟ್ರು. ಆಮೇಲೆ ಫ್ಯೂಚರ್ಸ್ ಬಂದುಬಿಟ್ಟು ಡೈನಾಮಿಕ್ ಡಿಸೈನಿಂಗ್ ಇದೆ ಟ್ರ್ಯಾಕ್ಟರ್ದು, ಆಯಿತಾ? ಆಮೇಲೆ ಇದು engine Yanmar engine, complete Yanmar engine, 3 cylinder ಬರುತ್ತೆ. ಮತ್ತು ಬಂದುಬಿಟ್ಟು ನಿಮಗಿದು ಸಿಂಕ್ರೋಮೆಶ್ ಗೇರ್ ಬಾಕ್ಸ್, ಗೇರ್ ಬಾಕ್ಸ್ ಬಂದುಬಿಟ್ಟು ಕಂಪ್ಲೀಟ್ ಸಿಂಕ್ರೋಮೆಶ್. ನಿಮಗೇನು ಕಾರ್ ಥರ ನಿಮಗೆ ಗೇರ್ ಸ್ಮೂತಾಗಿ ಆಪ್ರೇಟ್ ಆಗುತ್ತೆ. ಮತ್ತು 9+3 ಪ್ರತಿಯೊಂದು ಹೈ, ಲೋ, ಮೀಡಿಯಮ್ 3 ಗೇರ್ ಬರುತ್ತೆ. ಮೂರಲ್ಲಿ 3 3 ಆಪ್ರೇಟ್ ಆಗುತ್ತೆ. ಹೈಯಲ್ಲಿ 3, ಲೋ ಅಲ್ಲಿ 3, ಮೀಡಿಯಮಲ್ಲಿ 3, ಮತ್ತು ರಿವರ್ಸಲ್ಲಿ ಕೂಡ 3 ವರ್ಕ್ ಆಗುತ್ತೆ. ಆಮೇಲೆ ಇದಕ್ಕೆ ಸಪ್ರೇಟ್ PTO clutch ಇದೆ. PTO ಏನು ನೀವು ಸಪ್ರೇಟ್, ಇದು ನೀವು ಪ್ರತಿ ಸಲ ಕ್ಲಚ್ ಆಪ್ರೇಟ್ ಮಾಡೋ ಅವಶ್ಯಕತೆ ಇರಲ್ಲ. ನೀವೇನು PTO ಇದು ಗೇರ್ ಆನ್ ಮಾಡಿಟ್ರೆ ಸಾಕು, ನಿಮಗೆ 540, 1000 ಮತ್ತು ರಿವರ್ಸ್ ಮೂರು ಕೂಡ ನಿಮಗೆ ಆಪ್ರೇಟ್ ಆಗುತ್ತೆ. ಮತ್ತು ಇದು ಡ್ಯುಯಲ್ ಆ್ಯಕ್ಟಿಂಗ್ ಪವರ್ ಸ್ಟೇರಿಂಗ್ ಇದೆ. ನಿಮಗೆ ಸುಲಭವಾಗಿ ಸಲೀಸಾಗಿ ಕೆಲಸ ಮಾಡುತ್ತೆ ಮತ್ತು ವೈಬ್ರೇಷನ್ ಲೆಸ್ ಗಾಡಿ ಇದು. ಟ್ರ್ಯಾಕ್ಟ್ರು ನಿಮಗೆ ಒಂದು ಪಿನ್ನು ಕೂಡ ನಿಮಗೆ ಇಲ್ಲಿಟ್ಟರು ಕೂಡ ನಿಮಗೆ ವೈಬ್ರೇಷನ್ ಆಗಲ್ಲ ಗಾಡಿ, ಅಷ್ಟು ಸಲೀಸು ಗಾಡಿ. ಮತ್ತು ತೋಟದಲ್ಲಿ ಸುಲಭವಾಗಿ ಕಟ್ಟಾಗುತ್ತೆ. ಇದು ಬಂದುಬಿಟ್ಟು ಹೈಡ್ರೋಲಿಕ್ಸ್ ಟೈರ್ಸ್ ಆಪ್ಷನ್ಸ್ ಇದೆ ನಿಮಗೆ. ಇದು ಟೈರ್ ಬಂದುಬಿಟ್ಟು ನಿಮಗೆ 11 24 ಟೈರ್ ಬರುತ್ತೆ. ಮತ್ತು ಇದರಲ್ಲಿ ಏನಪ್ಪ ಇನ್ನೊಂದು ನಿಮಗೆ ಲಾಭ ಅಡಿಕೆ ತೋಟದವರಿಗೆ ಅಂದರೆ, ಇದು 4 ಅಡಿ 10 ಇಂಚ್ ಬರುತ್ತೆ ವೀಲ್ ಬೇಸ್ ಅಲ್ಲಿಂದ ಇಲ್ಲಿಗೆ. ನೀವು ಟೈರನ್ನು ನೀವು ಡಿಸ್ಕ್ ಚೇಂಜ್ ಮಾಡಿ ಉಲ್ಟಾ ಹಾಕೊಳ್ಳೋ ಆಪ್ಷನ್ ಇದೆ. ಚೇಂಜ್ ಮಾಡಿದ್ರೆ ನಿಮಗೆ 4 ಅಡಿ 6 ಇಂಚ್ ಬರುತ್ತೆ. 5 ಅಡಿ ತೋಟದಲ್ಲಿ ಸರ್
ಒಳಗೆ ಬರುತ್ತೆ ಟೈರು ಟೈರ್ ಸ್ವಲ್ಪ ಹತ್ರ ಬರುತ್ತೆ.
ಟೈರು ಹತ್ರ ಒಳಗೆ ಹಾಕ್ಕೊಂಡ್ರೆ ನಿಮಗೆ ಏನಂದರೆ 4 ಅಡಿ 6 ಇಂಚ್ ಬರುತ್ತೆ. ನೀವು ಸಣ್ಣ ದಾಯದಲ್ಲಿ ಅಡಿಕೆ ತೋಟದಲ್ಲಿ ಕೂಡ ಕಟ್ ಮಾಡ್ಬೋದು, ನಿಮಗೆ ಅದು ಪ್ಲಸ್ ಪಾಯಿಂಟು. ಆಮೇಲೆ ಹೈಡ್ರೋಲಿಕ್ಸ್ ಬಂದುಬಿಟ್ಟು ADDC ಹೌದು, ಅಂದರೆ auto depth and drop system ಅಂತ ನಿಮಗೆ ಕಂಪ್ಲೀಟಾಗಿ ನಿಮಗೆ ಸಿಸ್ಟಮೆಟಿಕಲ್ಲಿ ವರ್ಕ್ ಆಗ್ತದೆ. ಆಮೇಲೆ ಬೇರೆ ಗಾಡಿಗೆಲ್ಲ ಚೈನ್ ಸಿಸ್ಟಮ್ ಬರ್ತದೆ, ಇದು ಕಂಪ್ಲೀಟ್ ಬಾಕ್ಸ್ ಸಿಸ್ಟಮ್ಸ್ ಇರುತ್ತೆ.
ಲಿಫ್ಟ್ ಕೆಪಾಸಿಟಿ ಎಷ್ಟಿದೆ ಸರ್ ಇದು?
ಲಿಫ್ಟ್ ಬಂದುಬಿಟ್ಟು ನಿಮಗೆ 1265 kg ನಿಮಗೆ ಲಿಫ್ಟಿಂಗ್ ಕೆಪಾಸಿಟಿ ಇದೆ. ಮತ್ತು ಇದು ಬಂದುಬಿಟ್ಟು ನಿಮಗೆ ಟೋಟಲಿ VST company ಬಂದುಬಿಟ್ಟು ಭಾಳ ಹಳೆ ಕಂಪ್ನಿ. ಮತ್ತು ಬೆನಿಫಿಟ್ ಏನಪ್ಪ, ನಿಮಗೆ 5 ಇಯರ್ಸ್ ಕಂಪ್ನಿ ವಾರಂಟಿ ಕೊಡ್ತಾ ಇದೆ.
ಸರ್
2 years free service, 3 years paid service. ಆ 5 ಇಯರ್ಸಲ್ಲಿಗೆ ನಿಮಗೆ ಇಂಜಿನು, ಗೇರ್ ಬಾಕ್ಸು, ಹೈಡ್ರೋಲಿಕ್ಸು ಪ್ರತಿಯೊಂದಕ್ಕೂ ವಾರಂಟಿ ಸಿಗುತ್ತೆ.
ಸರ್, ಇದು ಸಬ್ಸಿಡಿ ಆ ಥರ ಏನಾರು ಇದೆಯಾ ಸರ್?
ಸರ್, ಸಬ್ಸಿಡಿ ನಮ್ಮಲ್ಲಿ 18 HPಯಿಂದ ಹಿಡಿದು 27 HPವರೆಗೂ ಸಬ್ಸಿಡಿ ಇದೆ. ಮಿನಿ ಗಾಡಿಗೆ ಮಾತ್ರ ಸಬ್ಸಿಡಿ ಇದೆ. ಬಿಲೋ 20 HP PTO ಆಗಿರೋ ಸಬ್ಸಿಡಿ ಇದೆ.
ಇದು ಪ್ರೈಸ್ ಎಷ್ಟಾಗ್ಬೋದು ಸರ್ ಇದಕ್ಕೆ?
ಸರ್, ಇದು ಬಂದುಬಿಟ್ಟು ನಾವು ಈಗ ಕಂಪ್ನಿಯಿಂದ ನಾವು ಡೈರೆಕ್ಟಾಗಿ ನಿಮಗೆ 5,80,000ಕ್ಕೆ ಡೆಲಿವರಿ ಕೊಡ್ತಾ ಇದ್ದೀವಿ. ಅಂದರೆ on road including registration, insurance ಎಲ್ಲ ಸೇರಿ. ನಮ್ಮ ಶೋರೂಮ್ ಬಂದುಬಿಟ್ಟು ಆಟೋ ಕಾಂಪ್ಲೆಕ್ಸಲ್ಲಿದೆ, ಶ್ರೀ ಶಕ್ತಿ ಟ್ರ್ಯಾಕ್ಟರ್ಸ್ ಅಂತೇಳಿ.
ಸರ್, ನಿಮ್ಮ ಹತ್ರ ರೋಟರ್ ವೀಟರ್ ಆ ಥರ ಏನಾರು ಸಿಗತ್ತೆ ಸರ್?
ಸರ್, ರೋಟೋವೇಟ್ರು ಕೂಡ ನಿಮಗೆ ಸಿಗುತ್ತೆ, ನಮ್ಮದೇ VST ಕಂಪ್ನಿದು ಸಿಗುತ್ತೆ, ಹೊರಗಡೆನೂ ಅವೈಲಬಿಲಿಟಿ ಇದೆ.
ಅದಕ್ಕೆ ಏನಾದ್ರು ಸಬ್ಸಿಡಿ ಆ ಥರ ಏನಾದ್ರು ಸಿಗುತ್ತೆ
ಸರ್ ಇಲ್ಲ ಸರ್, ನಮ್ಮದು ಏನಿದ್ರು ಡೈರೆಕ್ಟು. ನಮ್ಮಲ್ಲಿ ಮಿನಿ ಗಾಡಿಗೆ ಎಲ್ಲ ಗಾಡಿಗೂ ಕಂಪಲ್ಸರಿ VSTಯಲ್ಲಿ ಸಬ್ಸಿಡಿ ಇದೆ. ನೀವು ಯಾವುದೇ ಇದನ್ನು ಕೂಡ VST ಇವಾಗಿಂದಲ್ಲ, ಫಸ್ಟು ಬಂದಿದ್ದೆ ಮಿನಿ ಗಾಡಿ ಸೆಗ್ಮೆಂಟಲ್ಲಿ VST ಟ್ರ್ಯಾಕ್ಟರ್ಸೇ. 4 ವೀಲ್ ಡ್ರೈವ್ ಗಾಡಿ, 22 HP, 27 HP ಗಾಡಿ VSTಲಿ ಇವತ್ತು ಕೂಡ ನೀವು 25-30 ವರ್ಷದ ಗಾಡಿನ ನೋಡ್ತೀರಿ, ಎಲ್ಲೋದ್ರೂ ಸಿಗುತ್ತೆ. ಸರ್, ಫ್ಯೂಯಲ್ ಕೆಪಾಸಿಟಿ ಬಂದುಬಿಟ್ಟು 25 ಲೀಟ್ರ್ ಡೀಸೆಲ್ ಟ್ಯಾಂಕ್ ಬರುತ್ತೆ. ಇದರಲ್ಲಿ ನಿಮಗೆ ಬಂದುಬಿಟ್ಟು ನಿಮಗೆ ರೋಟ್ರಿ, ಸ್ಲ್ಯಾಶರು ಮತ್ತು ಮಲ್ಚರ್ಗೆ 1.75ರಿಂದ 2 ಲೀಟ್ರು ಡೀಸೆಲ್ ತೊಗೊಳುತ್ತೆ. ಕಲ್ಟಿವೇಟ್ರಿಗೆ 2.5ರಿಂದ 3 ಲೀಟ್ರು, ನೀವು ಯಾವ ಥರ ಡೆಪ್ತ್ ಇಟ್ಟು ಹೊಡಿ ಪರ್ ಅವರು.
ಪರ್ ಅವರ್?
ಮತ್ತು ಸ್ಪೀಡ್ ಬಂದುಬಿಟ್ಟು ನಿಮಗೆ 35 to 37 RPM speed 4 ಸಿಗುತ್ತೆ ನಿಮಗೆ ರೋಡ್ನಲ್ಲಿ. ಸ್ಪೀಡು ಕೂಡ ಹೈ ಸ್ಪೀಡ್ ಇರುತ್ತೆ ನಿಮಗೆ ಗಾಡಿ, ಮತ್ತು ನಾನ್ ವೈಬ್ರೇಷನ್ಲೆಸ್ ಗಾಡಿ ಇರ್ತದೆ ನಿಮಗೆ. ಇವತ್ತಿನ ಏನು ಟೆಕ್ನಾಲಜಿ ಇದೆ ಅದಕ್ಕೆ ಅಡ್ವಾನ್ಸಿಂಗ್ ಫೀಚರ್ಸ್ ನಮ್ಮ VST ಟ್ರ್ಯಾಕ್ಟರ್ಸ್ನಲ್ಲಿ ಬಿಟ್ಟಿದ್ದಾರೆ.
ಸರ್, ನಿಮ್ಮ ಬ್ರಾಂಚಸ್ ಎಲ್ಲ ಎಲ್ಲೆಲ್ಲಿದ್ದಾವೆ?
ಹಾಂ ಸರ್, ನಮ್ಮದು ಬ್ರಾಂಚ್ ಬಂದುಬಿಟ್ಟು ಶಿವಮೊಗ್ಗದ ಆಟೋ ಕಾಂಪ್ಲೆಕ್ಸು ಒಂದು, ನಮ್ಮದು main branch auto complex jelly crusher ಹತ್ರ ಇದೆ. ನಮ್ಮದು ಮೊದಲಿಂದನೂ 25 ವರ್ಷದಿಂದ ಸರ್ವಿಸ್ ಶೋರೂಮ್ ಇದೆ. ಮತ್ತು ಈಗ ಹೊಸ ಬ್ರಾಂಚ್ ಕೂಡ ಮಾಡಿದ್ದೀವಿ. ನಮ್ಮದು 1ನೇ ಮುಖ್ಯ ರಸ್ತೆ, ಪ್ಲಾಟ್ ನಂಬರ್ 38, ಆಟೋ ಕಾಂಪ್ಲೆಕ್ಸ್. ಇಲ್ಲೂ ಕೂಡ ನಮ್ಮದು ಒಂದು ಬ್ರಾಂಚ್ ಇದೆ. ಯಾರೇ ಇದ್ದರೂ ಕೂಡ ಇಲ್ಲಿ ಭೇಟಿ ಕೊಡ್ಬೋದು.
ಸರ್, ನಮ್ಮ ಫೋನ್ ನಂಬರ್ ಹಾಗೆ ಏನಾದ್ರು?
ಸರ್, ನಮ್ಮ ಫೋನ್ ನಂಬರ್ ಬರುತ್ತೆ 9164282555. ನನ್ನ ಹೆಸರು ಬಂದುಬಿಟ್ಟು ಪ್ರಶಾಂತ್ ಅಂತ. ನೀವು ಯಾವುದೇ ಸಮಯ ಬೆಳಗ್ಗೆ 9:30ರಿಂದ 6 ಗಂಟೆವರೆಗೂ ನಮ್ಮದು ಶೋರೂಮ್ ಓಪನ್ ಇರುತ್ತೆ. ಯಾವಾಗಲೂ ಕೂಡ ಫೋನ್ ಮಾಡ್ಬೋದು. ನಮ್ಮದು ಸರ್ವಿಸ್ ಕೂಡ ಬಂದುಬಿಟ್ಟು ನಿಮಗೆ 24/7 ಅಂದರೆ ನಿಮಗೆ ಯಾವುದೇ ಸಮಯದಲ್ಲಿ ಫೋನ್ ಮಾಡಿದರೂ ಕೂಡ ನಾವು ನಿಮಗೆ ಸರ್ವಿಸ್ ಅವೈಲಬಿಲಿಟಿ ಇದೆ. ನೀವು ಸರ್ವಿಸನ್ನು ಕೂಡ ಪಡ್ಕೊಳ್ಬೋದು.
Okay, thank you sir.